ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಸೊ ನಿಮಗೆ ಬೆಳಗ್ಗೆ ಎದ್ದರೆ ಮನೆಯಲ್ಲಿ ಏನೋ ಒಂದು ಗಲಾಟೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳಗಳು, ಕೂಗಾಟ, ರೇಗಾಟ, ಯಾರು ಯಾರನ್ನು ಅರ್ಥ ಮಾಡ್ಕೋತಾ ಇಲ್ಲ ಅನ್ನೋ ಆತಂಕ, ಅದೇ ಮನಸ್ಥಿತಿಯಲ್ಲಿ ನಿಮ್ಮ ಕೆಲಸಕ್ಕೆ ಹೋದರೆ ಅಲ್ಲಿ ಕೂಡ ಎಲ್ಲರ ಮೇಲೆ ಕೂಗಾಡುವಂಥ ಪರಿಸ್ಥಿತಿನೇ, ಈ ಥರದ್ದಾಗ್ತಿದ್ರೆ ಏನಾಗುತ್ತೆ ಹೇಳಿ? ನಾನೇನು ಹೇಳ್ತೀನಿ ಯಾವಾಗಲೂ ಫ್ರೀ ಸೆಷನ್ಸಲ್ಲಿ, ನಮ್ಮ ಜೀವನ ಒಂದು ಗಾಡಿ ಇದ್ದಂತೆ. ಆ ಗಾಡಿಗೆ 4 ಚಕ್ರಗಳಿರುತ್ತೆ: ಆರೋಗ್ಯ, ರಿಲೇಷನ್ಶಿಪ್, ಕೆರಿಯರ್ ಮತ್ತು ಮನಿ, ಫಿನಾನ್ಷಿಯಲ್ ಲೈಫ್. ಈ 4 ಚಕ್ರಗಳು ಕರೆಕ್ಟಾಗಿ ಹೋಗ್ತಾ ಇದ್ರೇ ನಮ್ಮ ಜೀವನ ಅನ್ನೋ ಗಾಡಿ ಕೂಡ ಸ್ಮೂತಾಗಿ ರನ್ ಆಗುತ್ತೆ. ಈ 4 ಒಂದಕ್ಕೊಂದು ಒಂದಕ್ಕೊಂದು ಇಂಟರ್ಲಿಂಕ್ ಆಗಿರುತ್ತೆ. ಅದರಲ್ಲಿ ಎಸ್ಪೆಷಲಿ ಈ ರಿಲೇಷನ್ಶಿಪ್ ಅನ್ನೋದಿದೆಯಲ್ಲ, ತುಂಬ ತುಂಬ ಮುಖ್ಯ. ಯಾಕೆಂದರೆ ನಾವು ಯಾವಾಗ ಯಾರ ಮೇಲೂ ಯಾವ ಕಂಪ್ಲೇಂಟು ಇಲ್ಲದೆ ಯಾರನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕೋ ಅವರನ್ನು ಅಕ್ಸೆಪ್ಟ್ ಮಾಡ್ಕೊಂಡು, ಯಾರನ್ನು ಕ್ಷಮಿಸ್ಬೇಕೋ ಅವ್ರನ್ನ ಕ್ಷಮಿಸ್ಬಿಟ್ಟು, ನಮ್ಮ ಮನಸ್ಸಿನಲ್ಲಿ ಯಾರ ಮೇಲೆ ಯಾವ ರೀತಿಯಾದಂಥ ನೆಗೆಟಿವ್ ಎಮೋಷನ್ ಇಟ್ಕೊಳ್ಳದೆ ಇದ್ದಾಗ ಆಗ ನಮ್ಮ ಆರೋಗ್ಯ ಸರಿ ಹೋಗುತ್ತೆ, ಕೆರಿಯರ್ ಸರಿ ಹೋಗುತ್ತೆ, ಫಿನಾನ್ಷಿಯಲ್ ಲೈಫ್ ಸರಿ ಹೋಗುತ್ತೆ, ಎಲ್ಲ ಅದ್ರ ಜಾಗದಲ್ಲಿ ಅದ್ರ ಇರುತ್ತೆ. ಆದರೆ ದಿನನಿತ್ಯ ಜೀವನದಲ್ಲಿ ನಿಮ್ಮ ಪಾಡಿಗೆ ನೀವಿದ್ರು ಇನ್ನೊಬ್ಬರು ಬಂದು ನಿಮ್ಮನ್ನು ಕೆಣಕ್ತಾ ಇದ್ದಾರೆ, ಈ ಥರ ಇದ್ದಾಗ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಿಮಗೆ ಅರ್ಥ ಆಗಿಬಿಟ್ರೆ ಎಷ್ಟು ಈಸಿ ಆಗುತ್ತಲ್ವ ನೀವು ಅವರನ್ನು ಹ್ಯಾಂಡಲ್ ಮಾಡೋದು. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋಲಿ ನಾನು ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಿ. ಇದಂತೂ ನಿಮಗೆ ತುಂಬ ತುಂಬ ಮುಖ್ಯ. ಯಾಕೆಂದರೆ ಮನೆಯಲ್ಲಿದ್ದರು ಹೊರಗಿದ್ದರು ಅವ್ರ ಮನಸ್ಸಲ್ಲಿ ಏನಿದೆ ಅಂತಲೇ ಅರ್ಥ ಆಗಲ್ವಲ್ಲ ನಮಗೆ. ಹಾಗಾಗಿ ಅವ್ರ ಜೊತೆ ಇವಾಗ ನಾವು ಹೇಗಿರಬೇಕು ಅನ್ನೋದೊಂದು ಟೆನ್ಷನ್ ಇರುತ್ತೆ ಎಲ್ಲರಿಗೂ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ಕೇಳಿಸ್ಕೊಳ್ಳಿ. ಈಗ ಈ ಥರ ಇನ್ನೂ ಎಷ್ಟೊಂದು ತುಂಬ ತುಂಬ ಮುಖ್ಯವಾಗಿರುವಂಥ ವಿಡಿಯೋಸನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಆದರೆ ನೀವು ಅದನ್ನು ಮಿಸ್ ಮಾಡ್ಕೊಂಬಿಡ್ಬಾರ್ದಲ್ವಾ? ಯಾಕೆಂದರೆ ನಿಮ್ಮ ಯೂಟ್ಯೂಬ್ ಓಪನ್ ಮಾಡಿದರೆ ನೀವು ಎಷ್ಟೊಂದು ಸಬ್ಸ್ಕ್ರೈಬ್ ಮಾಡಿರ್ತೀರ, ಬೇರೆ ಬೇರೆ ವಿಡಿಯೋಸ್ ನೋಡ್ತಾ ಇರ್ತೀರಾ, ಅದರಲ್ಲಿ ಈ ವಿಡಿಯೋ ಮಿಸ್ ಮಾಡಬಾರ್ದಲ್ವಾ? ಯಾಕೆಂದರೆ ನಿಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ ಯಾವ ವಿಡಿಯೋಯಿಂದ ಸರಿ ಹೋಗುತ್ತೋ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಮರೀದೆ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಇದನ್ನು ನಿಮಗೆ ಯಾವ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ಗೆ ಈ ಮಾಹಿತಿಯು ಹೆಲ್ಪ್ ಆಗುತ್ತೋ ಅವ್ರಿಗೆ ಇದನ್ನು ಫಾರ್ವರ್ಡ್ ಶೇರ್ ಕೂಡ ಮಾಡಿ. ಆವಾಗ ನಿಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತಲ್ವ, ಅದಕ್ಕೆ. ಓಕೆ, ಈಗ ವಿಷಯಕ್ಕೆ ಬರ್ತೀನಿ. ಬೆಳಗ್ಗೆ ಎದ್ದರೆ ಮನೆಯಲ್ಲಿ ಲೈಫ್ ಪಾರ್ಟ್ನರ್ ಅಥವಾ ಅತ್ತೆ ಮಾವ ಮಕ್ಕಳು ಈ ಥರ ಮನೆಯಲ್ಲಿ ಒಂದು ಫ್ಯಾಮಿಲಿ ಅಂತ ಇರ್ತಾರಲ್ವ, ಅವ್ರ ಜೊತೆ ಬೆಳಗ್ಗೆ ಎದ್ದ ತಕ್ಷಣ, ಎಸ್ಪೆಷಲಿ ಸ್ಕೂಲ್ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಮನೆಯಲ್ಲಿ ಬರೀ ಯುದ್ಧ ಮಾಡ್ದಂಗಿರುತ್ತೆ ಹೊರತು ಪ್ರಶಾಂತವಾಗಂತೂ ಇರಲ್ಲ. ಆ ಮಕ್ಕಳನ್ನ ಜೋರಾಗಿ ಕಿರ್ಚಿ ಕಿರ್ಚಿ ನಿದ್ದೆ ಎಬ್ಬಿಸಿ, ಅವರು ಬ್ರಷ್ ಮಾಡುವಂಥ, ಇನ್ನೊಬ್ಬರನ್ನ ಸ್ನಾನ ಮಾಡುವಂಥ ಈ ಥರ ಕೂಗಾಟ ಕಿರ್ಚಾಟ ಇರುತ್ತೆ. ಆಗ ಮನೆಯಲ್ಲಿ ಫಸ್ಟ್ ಆಫ್ ಆಲ್ ಪ್ರಶಾಂತತೆ ಕಾಪಾಡಬೇಕಲ್ವ. ಬೆಳಗ್ಗೆ ಎದ್ದರೆ ಮನೆಯಿಂದನೇ, ನಮ್ಮ ಮನೆಯಿಂದನೇ ಅಲ್ವಾ ನಮ್ಮ ಮನಸ್ಸು. ಬೆಳಗಾದರೆ ನಾವು ಎದ್ದಿದ ತಕ್ಷಣ ಅಲ್ಲಿ ಮನೆ ವಾತಾವರಣ ಹೇಗಿದೆಯೋ ಅದರ ಮೇಲೆ ಆಧಾರಿತವಾಗಿ ಇಡೀ ದಿನ ಇರುತ್ತೆ. ಸೊ ರಾತ್ರಿನೇ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳಿ. ಮಕ್ಕಳನ್ನ ಅವ್ರ ಕೈಯಲ್ಲೇ ಅವ್ರನ್ನ ರೆಡಿ ಮಾಡಿಸಿ. ಅವ್ರ ಸ್ಕೂಲದ್ದು ಕಾಲೇಜ್ದು ಏನೇನಿದೆಯೋ ಎಲ್ಲ ರೆಡಿ ಮಾಡ್ಕೊ. ಬೆಳಗ್ಗೆ ನಾನೇನು ಹೇಳೋಕ್ಕೋಗಲ್ಲ, ನಿನ್ನ ಪಾಡಿಗೆ ನೀನು ಎದ್ದೇಳಬೇಕು, ರೆಡಿ ಆಗಬೇಕು ಅಂತ ಹೇಳಿಬಿಟ್ಟು ಈ ಥರ ಅರ್ಥ ಮಾಡಿಸಿ ಮಕ್ಕಳಿಗೆ. ಅರ್ಥ ಮಾಡಿಸ್ಬಿಟ್ಟು ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ರಾತ್ರಿ ಮಲಗುವಾಗ ಆ ಮಕ್ಕಳು ಮನಸ್ಸಲ್ಲಿ ಏನಿದೆ, ಯಾವುದಾದ್ರೂ ನೋವನ್ನು ಹಿಡಿದಿಟ್ಕೊಂಡಿದ್ದಾರಾ? ಅವ್ರಿಗೂ ಆಗುತ್ತೆ ನೋವು, ಅವ್ರಿಗೂ ಟೆನ್ಷನ್ ಇರುತ್ತೆ, ಅವ್ರಿಗೂ ಸ್ಟ್ರೆಸ್ ಇರುತ್ತೆ. ಸ್ಕೂಲ್ಗೆ ಹೋಗ್ತಾರೆ, ಅಷ್ಟೊಂದು ಪಾಠಗಳನ್ನು ಕಲಿತಾರೆ, ಇಷ್ಟೆಲ್ಲ ಕಲಿಬೇಕು, ಇಷ್ಟೆಲ್ಲ ಬರಿಬೇಕು, ಓದಬೇಕು ಅನ್ನೋ ಟೆನ್ಷನ್ಸ್ ಅವ್ರಿಗೂ ಇರುತ್ತಲ್ವ. ಸೊ ಅವ್ರ ಮನಸ್ಸಲ್ಲಿ ಏನಿದೆ ರಾತ್ರಿ ಮಲಗುವಾಗ ಅಂತ ಕೇಳಿಸ್ಕೊಳ್ಳಿ. ಅವರು ಹೇಳೋ ಮಾತುಗಳನ್ನು ಕೇಳಿಸ್ಕೊಂಡು ಏನಿದೆಯೋ ಎಲ್ಲ ರಿಲೀಸ್ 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 ಅಂತ ಹೇಳ್ಕೊಂಡು ಓಪನ್ ಓಪನ್ ಹೇಳ್ಕೊಂಡು ಮಲಗು ಅಂತ ಅಭ್ಯಾಸಗಳನ್ನು ಮಾಡಿಸಿ. ಬೆಳಗ್ಗೆ ಎದ್ದಾವಾಗ ಅವರು ಫ್ರೆಶ್ ಮೈಂಡಿಂದ ಎದ್ದೇಳ್ತಾರೆ, ಎಲ್ಲ ಸರಿ ಹೋಗುತ್ತೆ. ಇನ್ನು ಲೈಫ್ ಪಾರ್ಟ್ನರು ಅಥವಾ ಯಾರೋ ಒಬ್ರು ಇರ್ತಾರೆ ಮನೆಯಲ್ಲಿ, ಅವರು ನೀವು ದಿನ ಬೆಳಗ್ಗೆ ಎದ್ದರೆ ಕೂಗಾಟ, ರೇಗಾಟ, ಜಗಳಗಳು, ಇದಿಲ್ಲ ಅದಿಲ್ಲ ಅನ್ನೋದು, ಅವರು ನಾನು ಮೊನ್ನೆ ತಾನೇ ತಂದಿದ್ದೀನಿ, ಏನು ಮಾಡಿದೆ ಅನ್ನೋದು, ಈ ಥರ ಪ್ರತಿಯೊಂದು ಮನೆಯಲ್ಲೂ ಏನೋ ಒಂದು ಇದ್ದೇ ಇರುತ್ತಲ್ವ. ಆ ಥರ ಇದ್ದಾಗ ಒಬ್ಬರು ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಥವಾ ಬೇಜಾರು ಮಾಡ್ಕೊಂಡಿದ್ದಾರೆ ಅಂದರೆ ಫಸ್ಟ್ ನಾವೇನು ಮಾಡಬೇಕು ಆ ಟೈಮಲ್ಲಿ? ನಾವು ತಿರ್ಕೊಂಡು ಅವ್ರ ಮೇಲೆ ಕೂಗಾಡೋದಲ್ಲ, ರೇಗಾಡೋದಲ್ಲ. ಫಸ್ಟ್ ಆಫ್ ಆಲ್ ಒಂದು ಸೆಕೆಂಡ್ ಅವ್ರು ಹೇಳ್ತಾ ಇರೋ ಮಾತುಗಳನ್ನು ಕೇಳಿಸ್ಕೊಂಡು ಮನಸ್ಸಲ್ಲೇ ಯೋಚನೆ ಮಾಡಿ, ಈಗ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಅವ್ರ ಬಾಯಿಂದ ಈ ಥರ ಬರ್ತಾ ಇದೆ ಅಂದರೆ ಅವರ ವ್ಯಕ್ತಿತ್ವ ಏನು, ನಿಮಗೆ ಗೊತ್ತು ಚೆನ್ನಾಗಿ ಅವ್ರ ವ್ಯಕ್ತಿತ್ವ ಏನು ಅಂತ, ಯಾಕಂದರೆ ನಿಮ್ಮ ಜೊತೆನೇ ಅವ್ರು ವಾಸ ಮಾಡ್ತಿದ್ದಾರೆ. ಹಾಗಾಗಿ ಅವರ ಆ್ಯಕ್ಚುಲ್ ವ್ಯಕ್ತಿತ್ವ ಏನು ಅಂತ ಗೊತ್ತಿರೋ ನೀವು, ಅವ್ರು ಇವಾಗ ಆ ಥರ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಏನಿದೆ, ಓಕೆ ಅವ್ರು ಇದಕ್ಕೆ ಈ ಒಂದು ರೀಸನ್ಗೆ ಈ ಥರ ಹೇಳ್ತಾ ಇದ್ದಾರೆ, ಏನೇ ರೀಸನ್ ಆಗಿರಲಿ ಅವರಲ್ಲಿ ಕೋಪ ಇದೆ ಅಂದರೆ ಒಳಗೆ ಯಾವುದೋ ಸ್ಟ್ರೆಸ್ ಇದೆ, ಆ ಸ್ಟ್ರೆಸ್ ಈ ರೀತಿಯಾಗಿ ಹೊರಗೆ ಬರ್ತಾ ಇದೆ. ಸೊ ಅವರಲ್ಲಿರೋ ಸ್ಟ್ರೆಸ್ಸನ್ನು ಹೊರಗೆ ಹಾಕೋದಕ್ಕೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ ಅವ್ರಿಗೀಗ ಅಂತ ಅಂದ್ಕೊಂಡು. ಆದರೆ ನೀವು ಅವ್ರ ಮಾತುಗಳನ್ನು ನೀವು ಕೇಳಿಸ್ಕೊಂಡು ಹರ್ಟ್ ಆಗಬೇಡಿ. ನಿಮ್ಮ ತಲೆಯಲ್ಲಿ ಈ ಥರ ಆಲೋಚನೆ ಇರಬೇಕು, ಅವರೊಂದು ಮಾತು ಅಂತ ಇದ್ದಾರೆ ನಿಮ್ಮನ್ನು ಅಂದಾಗ, ಓಕೆ ಪಾಪ ಅವರಲ್ಲಿ ಎಷ್ಟು ಹರ್ಟ್ ಆಗಿದೆ, ಎಷ್ಟು ನೋವಾಗಿದೆ, ಇದನ್ನು ನಾನು ನಾನು ತಿರುಗಿ ರಿಯಾಕ್ಟ್ ಮಾಡಬಾರ್ದು ಈ ಟೈಮಲ್ಲಿ, ಪರವಾಗಿಲ್ಲ, ನನ್ನ ಭಾವನೆಗಳನ್ನೆಲ್ಲ ಪಕ್ಕಕ್ಕಿಡ್ತೀನಿ, ಈಗ ನಾನು ಅವರನ್ನು ಹೀಲ್ ಮಾಡ್ತೀನಿ ಅಂತ ಅಂದ್ಕೊಂಡು ಅವ್ರು ಏನೇ ಕೋಪ ಮಾಡ್ಕೊಂಡಿರಲಿ, ಏನೇ ಮಾತಂತ ಇರಲಿ, ನಿಮಗೆ ನೋವಾಗ್ತಿದ್ಯಾ, ಅವಮಾನ ಆಗ್ತಿದ್ಯಾ, ದುಃಖ ಆಗ್ತಿದ್ಯಾ, ಪರವಾಗಿಲ್ಲ, ಅದನ್ನೆಲ್ಲ ಪಕ್ಕಕ್ಕಿಡಿ. ಅವ್ರು ಏನೇ ಇದ್ರೂ ಮಾತಾಡ್ತಾ ಇರಲಿ, ನೀವು ಮಾತ್ರ ಮನಸ್ಸಲ್ಲಿ ನೀನೊಬ್ಬ ಪವರ್ಫುಲ್ ಆತ್ಮ, ನೀನು ತುಂಬ ಪ್ರಶಾಂತವಾಗಿದ್ದೀಯ, ನೀನೊಬ್ಬ ಪವರ್ಫುಲ್ ಆತ್ಮ, ನೀನು ತುಂಬ ಕೂಲಾಗಿ ರಿಲ್ಯಾಕ್ಸ್ಡಾಗಿ ಪ್ರಶಾಂತವಾಗಿದ್ದೀಯ. ಇದನ್ನೇ ಅನುಭವಿಸಿ ಹೇಳ್ಕೊಳ್ಳಿ ಒಂದೊಂದು ಮಾತನ್ನು, ನಿಜವಾಗ್ಲೂ ಅವ್ರು ಪ್ರಶಾಂತವಾಗಿದ್ದಾರೆ ಅಂತ. ಆವಾಗ ನೋಡಿ ಮಿರಾಕಲ್ ಆಗುತ್ತೆ. ಅಷ್ಟು ಕೂಗಾಡ್ತಾ ಇರೋ ಅವರು ಸಡನ್ನಾಗಿ ಸ್ಟಾಪ್ ಮಾಡ್ತಾರೆ. ಅವ್ರು ಸ್ಟಾಪ್ ಮಾಡಿದ್ರು ಅಂತ ನೀವು ಮನಸ್ಸಲ್ಲಿ ಸ್ಟಾಪ್ ಮಾಡಿದ್ರೆ ಮತ್ತೆ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾರೆ. ಸೊ ಸ್ವಲ್ಪ ಹೊತ್ತು ಅವ್ರ ಮನಸ್ಸು ಇನ್ನೂ ಫುಲ್ಲಾಗಿ ಪ್ರಶಾಂತತೆ ಬರೋವರೆಗೂ ಹೇಳ್ಕೊತಾ ಇರಿ. ಇವಾಗ ನಿಮ್ಮ ಮನಸ್ಸಲ್ಲಿ ನೀವು ಈ ಥರ ಹೇಳ್ಕೊಂಡ್ರೆ ಅವ್ರು ಹೇಗೆ ಸೈಲೆಂಟ್ ಆಗ್ತಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಆಗತ್ತೆ. ಹೇಗೆ ಗೊತ್ತಾ? ಇಲ್ಲಿಂದ ಬರೋ ಪ್ರತಿ ಒಂದು ಮಾತು, ಪ್ರತಿ ಒಂದು ಆಲೋಚನೆ ಕೂಡ ಎಲ್ಲಿಗೆ ಹೋಗುತ್ತೆ ಹೇಳಿ? ನಮ್ಮ ಬ್ರೈನಿಂದ ರಿಲೀಸ್ ಆಗಿ ನಮ್ಮ ಸುತ್ತಮುತ್ತಲೂ ತಾನೇ ವೈಬ್ರೇಟ್ ಆಗುತ್ತೆ, ಮತ್ತೆ ಅದು ನಮಗೆ ವಾಪಸ್ ಬರುತ್ತೆ. ಸೊ ನಾವಿಲ್ಲಿಂದ ರಿಲೀಸ್ ಮಾಡ್ತಾ ಇರೋ ಆಲೋಚನೆ ಅಲ್ಲಿ ಯಾರಿದ್ದಾರೆ ನಮ್ಮ ಜೊತೆ ಅವ್ರಿಗೆ ಹೋಗುತ್ತೆ, ಅವ್ರಿಗೆ ಹೋಗಿ ತಟ್ಟುತ್ತೆ. ಎಸ್ಪೆಷಲಿ ಯಾರ ಬಗ್ಗೆ ನಾವು ಯೋಚನೆ ಮಾಡ್ತಿದ್ದೀವೋ ಅವ್ರಿಗೆ ಹೋಗಿ ರೀಚ್ ಆಗುತ್ತೆ. ಹಾಗಿದ್ದಾಗ ನೀವು ಅವ್ರನ್ನ ಬೈಕೋತಾ ಇದ್ರೆ ಮನಸ್ಸಲ್ಲಿ ಆ ಬೈಗುಳನೇ ಅವ್ರಿಗೆ ಹೋಗಿ ರೀಚ್ ಆಗಿ ಅವರ ಆತ್ಮ, ನಿಮ್ಮ ಆತ್ಮದಿಂದ ಅವರ ಆತ್ಮಕ್ಕೆ ಅದೇ ಹೋಗುತ್ತೆ. ಆವಾಗ ಅವರು ಇನ್ನೂ ಜಾಸ್ತಿ ಕೋಪ ಮಾಡ್ಕೋತಾರೆ. ಅದ್ರ ಬದಲು ನೀವು ಈ ಥರ ಹೇಳ್ಕೊಂಡಾಗ ಈ ಒಂಥರ ಅವರ ಆತ್ಮನ ನೀವು ಕೂಲ್ ಮಾಡ್ದಂಗೆ ಆಗುತ್ತೆ. ಪ್ರೀತಿ ಕಳಿಸ್ತೀರಾ, ಆಶೀರ್ವಾದ ಕಳಿಸ್ತೀರಾ. ಆವಾಗ ಏನಾಗುತ್ತೆ, ಅವರಲ್ಲಿ ಬದಲಾವಣೆ ಬರುತ್ತೆ. ಇಮಿಡಿಯೇಟಾಗಿ ಅವ್ರ ಆತ್ಮನೇ ಅವ್ರನ್ನ ಸೈಲೆಂಟ್ ಮಾಡಿಬಿಡುತ್ತೆ. ಆಮೇಲೆ ಈ ಥರ ನೀವು ಚೇಂಜಸನ್ನು ನೋಡಿದಾಗ ಅಲ್ಲೇ ಸಮಸ್ಯೆ ಮುಗ್ದೋಯ್ತು ತಾನೆ. ಸೊ ನೀವು ವಾಪಸ್ ರಿಯಾಕ್ಟ್ ಆದಾಗ ಏನಾಗುತ್ತೆ, ನಿಮ್ಮಲ್ಲಿ ಈಗೋ ಇದೆ. ಆ ಈಗೋ ಇದ್ದರೆ ಏನೂ ನಡೆಯಲ್ಲ, ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆಗಳು ಮುಗಿಯಲ್ಲ, ಇನ್ನು ನಮ್ಮ ಮ್ಯಾನಿಫೆಸ್ಟೇಷನ್ಸು ನಡೆಯಲ್ಲ. ಈಗೋನ ಕಿತ್ತು ಬಿಸಾಕಿ, ಅಯ್ಯೋ ಅವ್ರು ನನ್ನ ಮದುವೆ ಅವಮಾನ ಮಾಡ್ತಾ ಇದ್ದಾರೆ, ಈ ಮಾತು ಅಂದ್ಬಿಟ್ರು ನಾನು ಹೆಂಗೆ ತಗೊಳ್ಳೋದು, ನಾನು ವಾಪಸ್ ಕೊಡಲೇಬೇಕು ಅಂದರೆ ಅಲ್ಲಿ ಈಗೋ ಇದೆಯಲ್ಲ, ಪರವಾಗಿಲ್ಲ ಅವ್ರು ಏನಾದರೂ ಹೇಳಿ ನಾನು ಅವ್ರನ್ನ ಹೀಲ್ ಮಾಡ್ತೀನಿ ಅಂತ ಅನ್ಕೊಂಬಿಟ್ರೆ ಯಾರಾದರೂ ನಿಮಗೆ ಹರ್ಟ್ ಮಾಡ್ತಾ ಇದ್ದಾರಾ? ಆ ಕರ್ಮದ 3 ಸೆಂಟೆನ್ಸಸ್ ಹೇಳ್ಕೊಳ್ಳಿ. ಹಿಂದೆ ನಾನು ನಿನಗೆ ನೋವು ಕೊಟ್ಟಿದ್ದೀನಿ, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ಈಗ ನೀನು ನನಗೆ ನೋವು ಕೊಡ್ತಾ ಇದೆಯಾ, ನಾನು ನಿನ್ನ ಕ್ಷಮಿಸ್ಬಿಟ್ಟೆ. ಇಲ್ಲಿಗೆ ನಮ್ಮ ಕರ್ಮದ ಖಾತೆ ಮುಕ್ತಾಯವಾಯಿತು, ಇನ್ನು ಮುಂದೆ ನಾವು ಚೆನ್ನಾಗಿರ್ತೀವಿ ಅಂತ ಅಂದ್ಕೊಂಡು, ನೀನೊಬ್ಬ ಪವರ್ಫುಲ್ ಆತ್ಮ, ನೀನು ಎಲ್ಲರ ಜೊತೆ ತುಂಬ ಪ್ರೀತಿಯಿಂದ ಇರ್ತೀಯ, ನೀನೊಬ್ಬ ಪವರ್ಫುಲ್ ಆತ್ಮ, ನೀನು ಎಲ್ಲರ ಜೊತೆ ತುಂಬ ಪ್ರೀತಿಯಿಂದ ನಗ್ನಗ್ತಾ ಇರ್ತೀಯ, ಈ ರೀತಿ ಹೇಳ್ಕೊಳ್ಳಿ. ಏನಾಗುತ್ತೆ ಅಂತ ನೋಡಿ. ಆಗ ನೀವು ಆ ವೈಬ್ರೇಷನ್ನ ಅವ್ರಿಗೆ ಪಾಸ್ ಮಾಡ್ತಾ ಇದ್ದಾಗ ಅವರಿಂದ ನಿಮಗೆ ಅದೇ ರಿಯಾಕ್ಷನ್ನೇ ಸಿಗುತ್ತೆ. ಸೊ ಈ ಥರ ನಾವು ಮನೆಯಿಂದ ಸ್ಟಾರ್ಟ್ ಮಾಡಿದಾಗ, ಮನೆಯಲ್ಲಿ ನಮ್ಮನ್ನು ಯಾರಾದರೂ ಒಂದು ಮಾತು ಅಂದಾಗ ನಾವು ಸೈಲೆಂಟಾಗಿ ಈ ಥರ ಅಂದ್ಕೊಂಡು ಅವ್ರು ಶಾಂತವಾದರು ಅಂದರೆ ಇದನ್ನೇ ನಾವು ಎಲ್ಲ ಕಡೆ ಉಪಯೋಗಿಸ್ಬೋದು ತಾನೇ. ಹೊರಗಡೆ ಹೋಗಿದ್ದೀರಾ, ಎಲ್ಲೋ ಕ್ಯೂವಲ್ಲಿ ನಿಂತಿದ್ದೀರಾ, ಯಾರೋ ಬಂದು ಮಧ್ಯದಲ್ಲಿ ತೂರ್ಕೊಂಡ್ರು, ಇಮಿಡಿಯೇಟಾಗಿ ಕೂಗಾಡ್ತೀರಾ. ಅದ್ರ ಬದಲು ಪರವಾಗಿಲ್ಲ, ಇಲ್ಲಿರೋ ಎಲ್ಲರೂ ಪವರ್ಫುಲ್ ಆತ್ಮಗಳು, ಎಲ್ಲರೂ ಬೇಗ ಬೇಗ ಅವರವರ ಸರ್ದಿ ಬಂದಿದೆ, ಅವ್ರವ್ರು ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಈ ಥರ ಹೇಳ್ಕೊಂಡ್ರೆ ಅಲ್ಲಿರೋ ಅಷ್ಟು ಜನಕ್ಕೆ ಆ ವೈಬ್ರೇಷನ್ ಪಾಸ್ ಆಗುತ್ತೆ. ಅದೇ ತಾನೇ ಆಗುತ್ತೆ. ಈಗ ಬೇಸಿಗೆ ಬಂತು ಅಂದ್ಕೊಳ್ಳೋಣ, ವಿಪರೀತ ಬಿಸಿಲು ಆಗ್ತಾ ಇಲ್ಲ ಅಲ್ವಾ? ಈ ನಡುವೆ ಹಂಗೆ ಇದೆ ಅಲ್ವಾ ಬೇಸಿಗೆ, ತುಂಬ ಕಷ್ಟ ಆಗ್ತಾ ಇದೆ ನಮಗೆಲ್ಲ. ಸೊ ಆ ಬೇಸಿಗೆ ಬಂದಾಗ ನಾವೆಲ್ಲರೂ ಏನು ಮಾಡ್ತೀವಿ, ಏನು ಹಾಳಾದ ಬಿಸಿಲಪ್ಪ ಯಪ್ಪ ತಡಿಯೋಕ್ಕಾಗ್ತಾ ಇಲ್ಲ ಅಂತ ಬೈಕೋತೀವಿ. ಆವಾಗ ನೇಚರ್ಗೂ ನಾವು ಅಷ್ಟು ನೆಗೆಟಿವ್ ವೈಬ್ರೇಷನ್ನ ಪಾಸ್ ಮಾಡಿದಾಗ ಅದೇ ಇನ್ನೂ ಜಾಸ್ತಿ ಮಾಡುತ್ತೆ. ಅದ್ರ ಬದಲು ನಾವು ಎಲ್ಲರೂ ಒಂದಾಗಿ ಯೂನಿಯನ್ನಿಂದ ನಾವೆಲ್ಲರೂ, ಸೂರ್ಯ ತುಂಬ ಪವರ್ಫುಲ್, ಸೂರ್ಯದೇವ ನೀನು ತುಂಬ ಪವರ್ಫುಲ್, ನೀನು ತುಂಬ ಪ್ರಶಾಂತವಾಗಿದ್ದೀಯ, ನೀನು ಎಷ್ಟು ಬೇಕೋ ಅಷ್ಟೇ ಉರಿತಾ ಇದೆಯಾ, ಈ ಥರ ಮಾತುಗಳನ್ನು ಹೇಳ್ಕೊಂಡು ನೋಡಿ. ಒಬ್ರೊಬ್ಬರಿಂದನೂ ಈ ಥರ ವೈಬ್ರೇಷನ್ ಪಾಸ್ ಆದಾಗ ಖಂಡಿತ ಸೂರ್ಯನಿಗೂ ಕೇಳಿಸುತ್ತೆ, ಸೂರ್ಯನ ಶಾಖ ಕೂಡ ಕಮ್ಮಿ ಆಗುತ್ತೆ. ಸೊ ಪ್ರಕೃತಿನೂ ನಮ್ಮ ಮಾತುಗಳು ಕೇಳಿಸ್ಕೊಳ್ಳುತ್ತೆ ಅಂದಾಗ ಮನುಷ್ಯರು ಕೇಳಿಸ್ಕೊಳ್ಳಲ್ವಾ? ಖಂಡಿತ ಕೇಳಿಸ್ಕೊತಾರೆ. ಸೊ ಈ ಥರ ಯಾರು ಏನೇ ಮಾತಾಡಿದ್ರು ಈಗ ಅವ್ರ ಮನಸ್ಸಲ್ಲಿ ಏನಿದೆ, ಪಾಪ ಅವ್ರ ಮನಸ್ಸಲ್ಲಿ ಯಾವುದೋ ಸ್ಟ್ರೆಸ್ ಇದೆ, ಆ ಸ್ಟ್ರೆಸ್ಸನ್ನು ಹೊರಗೆ ತೆಗಿಯೋಕ್ಕೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ, ಅಷ್ಟೇ ಅಲ್ಲದೆ ನಾನೀಗ ಅವ್ರನ್ನ ಹೀಲ್ ಕೂಡ ಮಾಡ್ತೀನಿ ಅಂತ ಅಂದ್ಕೊಂಡು ನೀವು ನಿಮ್ಮ ಮನಸ್ಸಲ್ಲಿ ಅವ್ರಿಗೆ ಹೀಲಿಂಗ್ ಮಾಡಿ, ಆಗ ಅವರಲ್ಲಿ ಚೇಂಜ್ ಬರುತ್ತೆ. ಇಷ್ಟೇ ಸಣ್ಣದೇ ಉಪಾಯ ಇರೋದು. ಇಷ್ಟಕ್ಕೆ ನೀವು ಯುದ್ಧ ಮಾಡಿ, ಅವರು ಯುದ್ಧ ಮಾಡಿ, ಮನೇಲಿ ಒಂದು ದೊಡ್ಡ ಯುದ್ಧ ಆಗಿ ನಿಮ್ಮ ಫ್ರೀಕ್ವೆನ್ಸಿ ಡೌನ್ ಆಗಿ ನಿಮಗೆ ಬರಬೇಕಾಗಿರೋದೆಲ್ಲ ಅಲ್ಲಲ್ಲೇ ನಿಂತೋಗಿ ಬ್ಲಾಕ್ ಆಗಿ ಯಾಕೆ ಬೇಕಿದ್ದೆಲ್ಲ ಅಲ್ವಾ? ಸೊ ಈಗ ಯೋಚನೆ ಮಾಡಿ, ನೀವೇನು ಮಾಡ್ತೀರಾ ಇನ್ನು ಮುಂದೆ? ಯಾರಾದರೂ ನಿಮ್ಮ ಮೇಲೆ ಕೋಪ ಮಾಡಿಕೊಂಡ್ರು, ನಿಮ್ಮ ಮೇಲೆ ಬೇಜಾರು ಮಾಡಿಕೊಂಡ್ರು, ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಏನು ಮಾಡ್ತೀರಾ ನೀವು? ಈಗ ನಾನು ಹೇಳ್ದಂಗೆ ಮಾಡ್ತೀರಾ ಅಲ್ವಾ? ಸೊ ಯಾರೆಲ್ಲ ಇವಾಗ ನಾನು ಹೇಳಿದ ಫಾಲೋ ಮಾಡಿದ್ದೀರಾ, ಅವರು ನೀವು ಆ ಥರ ಹೇಳ್ಕೊಂಡಿದ್ದ ತಕ್ಷಣ ಅವ್ರು ಸೈಲೆಂಟ್ ಆಗಿದ್ದಾರೋ ಬನ್ನಿ ಕಾಮೆಂಟಲ್ಲಿ ಹೇಳಿ ನೋಡೋಣ. ಅವಾಗ ಎಲ್ರಿಗೂ ಅರ್ಥ ಆಗುತ್ತೆ. ಯಾರೆಲ್ಲ ಇದೆ ಇದೆಲ್ಲ ಏನು ವರ್ಕ್ ಆಗುತ್ತೋ ಅಂದ್ಕೊಳ್ಳೋರು ಇರ್ತಾರಲ್ವ ಕೇಳಿಸ್ಕೊಂಡು, ಅವ್ರಿಗೆ ವರ್ಕ್ ಆಗಿರೋವಂಥ ನಿಮ್ಮ ಕಮೆಂಟ್ಸನ್ನು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ, ಓ ನಿಜವಾಗ್ಲೂ ವರ್ಕ್ ಆಗ್ತಾ ಇದೆ, ಓಕೆ ನಾನು ಟ್ರೈ ಮಾಡ್ತೀನಿ ಅಂತ. ಸೊ ಕಮೆಂಟಲ್ಲಿ ಹೇಳಿ. ನಿಮ್ಮ ಫ್ರೀಕ್ವೆನ್ಸಿ ಯಾವಾಗಲೂ ಹೈ ಆಗಿದ್ದಾಗ ಫಸ್ಟ್ ಆಫ್ ಆಲ್ ಈ ಥರ ಗಲಾಟೆಗಳನ್ನು ನೀವು ಅಟ್ರ್ಯಾಕ್ಟೇ ಮಾಡಲ್ಲ. ಸೊ ಈ ಫ್ರೀಕ್ವೆನ್ಸಿ ಬಗ್ಗೆ ತಿಳ್ಕೋಬೇಕು. ನಿಮ್ಮ ಜೀವನದಲ್ಲಿ ಎಲ್ಲ ಫ್ರೀಕ್ವೆನ್ಸಿ ಹೈ ಆಗಿರಬೇಕು, ಎಲ್ಲ ಸರಿ ಇರಬೇಕು ಅಂದರೆ ನೀವೇನು ಮಾಡಬೇಕು? ಅಡ್ವಾನ್ಸ್ ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು.
ಈ ಅಡ್ವಾನ್ಸ್ ಲಾ ಆಫ್ ಅಟ್ರಾಕ್ಷನ್ ಕೋರ್ಸನ್ನು ಕಲ್ತ್ಕೊಂಡ್ರೆ ನೀವು ನಿಮ್ಮ ಫ್ರೀಕ್ವೆನ್ಸಿ, ನಿಮ್ಮ ಎಮೋಷನ್ಸ್ ಮೇಲೆ, ನಿಮ್ಮ ಆಲೋಚನೆಗಳ ಮೇಲೆ ಎಲ್ಲ ನಿಮಗೆ ಕಂಟ್ರೋಲ್ ಇರುತ್ತೆ. ನಿಮ್ಮಲ್ಲಿ ಫೆಮಿನೈನ್ ಎನರ್ಜಿ ಜಾಸ್ತಿ ಇದೆಯಾ ಅಥವಾ ಮ್ಯಾಸ್ಕ್ಯುಲೈನ್ ಎನರ್ಜಿ ಜಾಸ್ತಿ ಇದೆಯಾ? ಪ್ರತಿಯೊಬ್ಬ ಹ್ಯೂಮನ್ ಬೀಯಿಂಗಲ್ಲೂ ಫೆಮಿನೈನ್ ಎನರ್ಜಿ, ಮ್ಯಾಸ್ಕ್ಯುಲೈನ್ ಎನರ್ಜಿ ಇರುತ್ತೆ. ಎರಡು ಬ್ಯಾಲೆನ್ಸ್ಡ್ ಆಗಿದ್ದಾಗಲೇ ನಮ್ಮ ಜೀವನದಲ್ಲಿ ಎಲ್ಲವೂ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಸೊ ನಿಮ್ಮಲ್ಲಿ ಯಾವುದು ಸರಿ ಇಲ್ಲ ಇಂಥದ್ದೆಲ್ಲ ತಿಳ್ಕೊಂಡು ನಿಮ್ಮ ಜೀವನನ ಸರಿ ಮಾಡಿಕೊಂಡು ನಿಮ್ಮ ಫ್ರೀಕ್ವೆನ್ಸಿನ ಹೈ ಮಾಡಿಕೊಂಡು ನೀವೊಬ್ಬ ಲಾ ಆಫ್ ಅಟ್ರಾಕ್ಷನ್ ಕೋಚ್ ಆಗಬೇಕು ಅಂತ ಇದ್ದಲ್ಲಿ ಬನ್ನಿ, ವಾಟ್ಸಪ್ಪಲ್ಲಿ ಎನ್ಕ್ವೈರಿ ಮಾಡಿ, ನಾನು ಅದ್ರ ಬಗ್ಗೆ ಹೇಳ್ತೀನಿ ಡೀಟೇಲ್ಸ್. ಬನ್ನಿ, ಲಾ ಆಫ್ ಅಟ್ರಾಕ್ಷನ್ ಕೋಚ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಮುಂದೆ ಎಲ್ಲರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಅವರಿಗೆ ಆಶೀರ್ವಾದ ಕಳಿಸಿ, ಪ್ರೀತಿ ಕಳಿಸಿ, ಕ್ಷಮೆ ಕಳಿಸಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.